ಶಾಸಕರಿಗೆ ಸಿಕ್ತು, ಈಗ ಕಾರ್ಯಕರ್ತರ ಸರದಿ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಫೈನಲ್. suvarna news ಬಳಿ ಇದೆ ಸಂಭಾವ್ಯರ ಪಟ್ಟಿ. ಸಿಎಂ ಡಿಸಿಎಂ ಪಟ್ಟಿಯಲ್ಲಿ ಹಾಗಿದ್ರೆ ಯಾರ್ಯಾರ ಹೆಸರಿದೆ? ಮೂವತ್ನಾಲ್ಕು ಹೆಸರಿಗೆ ಈಗಾಗಲೇ ಒಪ್ಪಿಗೆ ಕೊಟ್ಟಿದೆ high command. Asianet Suvarna news ಬಳಿ ಇದೆ ಆ ಸಂಭಾವ್ಯರ ಪಟ್ಟಿ. ಇನ್ನು ಒಂದೆರಡು ದಿನದಲ್ಲಿ ಹಾಗಿದ್ರೆ ಕಾರ್ಯಕರ್ತರಿಗೆ ನಿಗಮ ಭಾಗ್ಯ ಲಭ್ಯ ಆಗತ್ತಾ? ನಿಗಮ ಮಂಡಳಿ ಹಂಚಿಕೆ ಬಗ್ಗೆ ಸಿದ್ದು ಡಿಕೆಶಿ ಸುದೀರ್ಘ ಚರ್ಚೆ ನಡೆಸಿ ಒಟ್ಟು ಮೂವತ್ನಾಲ್ಕು ಹೆಸರನ್ನ ಫೈನಲ್ ಮಾಡಿದ್ದಾರೆ. ಸ್ಕ್ರೀನಲ್ಲಿ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಆಪ್ತರಾದಂತಹ K Marigowda, Sarovar Srinivas, S C Sudhindra, N S U I ಅಧ್ಯಕ್ಷ ಕೀರ್ತಿ ಗಣೇಶ್, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್ಗೆ ಲಕ್ ಖುಲಾಯಿಸುವ ಸಾಧ್ಯತೆ ಇದೆ. ಮಾಜಿ ಮೇಯರ್ಗಳಾದ Sampath Raj, Padmavathi, R M Manjunath Gowda, S Manohar, J S Anjaneyulu, H N ಸುಂದರೇಶ್ಗೂ ಕೂಡ ಸ್ಥಾನ ಸಿಗುವ ಚಾನ್ಸಸ್ ಇದ್ದು ಮೂವತ್ನಾಲ್ಕು ಹೆಸರಿಗೆ ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿದೆ. ಇವರೆಲ್ಲರಿಗೂ ಕೂಡ ಹಾಗಿದ್ರೆ ನಿಗಮ ಮಂಡಳಿ ಲಭ್ಯ ಆಗತ್ತಾ? ಶಾಸಕರಿಗೆ ಸಿಕ್ಕಿದ್ದಾಯ್ತು, ಈಗ ಕಾರ್ಯಕರ್ತರ ಸರದಿ. ಕಾಂಗ್ರೆಸ್ನಲ್ಲಿ ಹಾಗಂತ ನಿಗಮ ಮಂಡಳಿಯ ಕಿಚ್ಚು ಇನ್ನೂ ಆರಿಲ್ಲ. ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಭಾಗ್ಯ ಯಾವಾಗ? ಈ ವಿಚಾರದ ಬಗ್ಗೆ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಕಾರ್ಯಕರ್ತರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಿದ್ದಾರೆ ಪರಮೇಶ್ವರ್. ಹೈಕಮಾಂಡ್ಗೆ ಸಿಎಂ ಸಿದ್ದರಾಮಯ್ಯ ಮಾಹಿತಿ ನೀಡಿರಬೇಕು. ಕಾರ್ಯಕರ್ತರ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಕಾರ್ಯಕರ್ತರಿಗೆ ನಿಗಮ ನೀಡೋ ಬಗ್ಗೆ ಮಾಹಿತಿ ಇಲ್ಲ ಅಂತಿದ್ದಾರೆ ಹೋಮ್ ಮಿನಿಸ್ಟರ್.
ಒಂದು ಮೂವತ್ತೆರಡು ಜನರಿಂದ ಮೂವತ್ತೈದು ಜನ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ. ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಅವರಿಗೆ ಹೈಕಮಾಂಡ್ನವರು ಆಥರೈಸ್ ಮಾಡ್ದಂಗೆ ಕಾಣಿಸುತ್ತೆ, ಅದಕ್ಕಾಗಿ ಅವರು ಮಾಡ್ತಾರೆ.
ಅಲ್ಲೇ ಒಂದು ಮೂವತ್ತೆರಡು ಜನರಿಂದ ಮೂವತ್ತೈದು ಜನ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನನಗೆ. ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಅವರಿಗೆ ಹೈಕಮಾಂಡ್ನವರು ಆಥರೈಸ್ ಮಾಡ್ದಂಗೆ ಕಾಣಿಸುತ್ತೆ, ಅದಕ್ಕಾಗಿ ಅವರು ಮಾಡ್ತಾರೆ.
ಅಲ್ಲೇ ಒಂದು ಮೂವತ್ತೆರಡು ಜನರಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.